ಸಮಾನತೆಗಾಗಿ ಹೋರಾಟ ಮಾಡಿದವರು ನಾರಾಯಣ ಗುರುಗಳು. ಮೂಢನಂಬಿಕೆ, ಅಸ್ಪೃಶ್ಯತೆಯನ್ನ ವಿರೋಧಿಸಿ ಸಮಾನತೆಗಾಗಿ ಹೋರಾಟ ಮಾಡಿದವರು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರಾದ ತರೀಕೆರೆ ಎನ್ ವೆಂಕಟೇಶ್ ಹೇಳಿದರು. ಅವರು ಇಂದು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಗರದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏರ್ಪಡಿಸಿದ್ದ ಬ್ರಹ್ಮಶ್ರೀ ನಾರಾಯಣ ಗುರು ಜಯಂತಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕೇರಳದಲ್ಲಿ ಲಂಬೋದರಿಗಳು, ಪುರೋಹಿತಶಾಹಿಗಳು ಮಾಡುತ್ತಿದ್ದು ಜಾತಿ ಪದ್ಧತಿ, ಗುಲಾಮಗಿರಿ ಪದ್ಧತಿ, ಸತಿ ಸಹಗಮನ ಪದ್ಧತಿ, ದೇವದಾಸಿ ಪದ್ಧತಿ, ಬಾಲ್ಯ ವಿವಾಹ, ಬೆತ್ತಲೆ ಸೇವೆ ನಿರ್ಮೂಲನೆ, ಮಹಿಳಾ ಶೋಷಣೆಯ ವಿರುದ್ಧ ಧ್ವನಿ ಮಾಡಿದ್ದು ಮಾನವ ಕುಲದ ಒಳಿತಿಗಾಗಿ ಸಂಸಾರಸ್ಥರಾಗದೆ ಸನ್ಯಾಸ ಸ್ವೀಕಾರ ಮಾಡಿ ಗಿಡಮೂಲಿಕೆಗಳಿಂದ ಔಷಧಿ ತಯಾರಿಸಿ ನಾಟಿ ವೈದ್ಯರಾಗಿಯೂ ಸೇವೆ ಮಾಡಿ ದಲಿತರಿಗೆ 60 ದೇವಸ್ಥಾನಗಳನ್ನು ತೆರೆದರು. ಸಂಸ್ಕೃತ ಜ್ಯೋತಿಷ್ಶಾಸ್ತ್ರ ಕರಗತ ಮಾಡಿಕೊಂಡಿದ್ರು. ಮಹಿಳೆಯರಿಗೂ ಮತ್ತು ದಲಿತರಿಗೆ ಶಾಲೆಗಳನ್ನು ತೆರೆದು ಶಿಕ್ಷಣದ ಅರಿವು ಮೂಡಿಸಿದ್ರು. 1854ರಲ್ಲಿ ಜನಿಸಿ 1928ರಲ್ಲಿ ಕೇರಳ ಶಿವಗಿರಿಯಲ್ಲಿ ದೇಹ ತ್ಯಾಗ ಮಾಡಿದರು ಎಂದು ಹೇಳಿದರು. ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ಪುರಸಭಾ ಮುಖ್ಯಾಧಿಕಾರಿ ಎಚ್ ಪ್ರಶಾಂತ್ ಮಾತನಾಡಿ, ಸಮಾಜಕ್ಕಾಗಿ ಬದುಕುವವರು, ಸೇವೆ ಮಾಡುವವರು ಚಿರವಾಗಿರುತ್ತಾರೆ, ಪೂಜನೀಯರಾಗಿರುತ್ತಾರೆ. ದುಷ್ಟ ಶಕ್ತಿಗಳನ್ನ ಓಡಿಸಲು, ಮೌಢ್ಯತೆಯನ್ನ ತೊಲಗಿಸಲು ಶಿಕ್ಷಣದ ಜ್ಞಾನ ಮುಖ್ಯ. ಆದ್ದರಿಂದ ನಾರಾಯಣ ಗುರುಗಳು ಶಾಲೆಗಳನ್ನ ತೆರೆದು ಶಿಕ್ಷಣಕ್ಕೆ ಆದ್ಯತೆ ನೀಡಿದರು. ಒಂದೇ ಜಾತಿ, ಒಂದೇ ದೇವರು, ಒಂದೇ ಮತ ಎಂದು ಹೇಳಿದ್ದಾರೆ. ದೇವನೊಬ್ಬ, ನಾಮ ಹಲವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜ್ಞಾನಕ್ಕೆ ವಿಶ್ವವೇ ಸ್ಮರಿಸುತ್ತದೆ, ಅವರ ಫೋಟೋ ಪೂಜಿಸುತ್ತದೆ. ಆದ್ದರಿಂದ ನಾಡನ್ನ, ಸಮುದಾಯವನ್ನ ಮುನ್ನಡೆಸುವವರಾಗಿ ನಾಯಕತ್ವದ ಗುಣ ಬರಬೇಕು. ಆಗ ಬದುಕಿನ ಸ್ವಾರ್ಥಕತೆಯನ್ನ ಪಡೆಯಬಹುದಾಗಿದೆ ಎಂದು ಹೇಳಿದರು. ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದ ಆರ್ಯ ಈಡಿಗ ಸಮಾಜದ ಮುಖಂಡರಾದ ರಾಘವೇಂದ್ರ ಮಾತನಾಡಿ, ತಾಲೂಕು ಆಡಳಿತವು ಈ ಬಾರಿ ನಾರಾಯಣ ಗುರುಗಳ ಜಯಂತಿ ಕಾರ್ಯಕ್ರಮವನ್ನು ಆಚರಿಸಿರುವುದಿಲ್ಲ. ಆದ್ದರಿಂದ ಇಂದು ಇಲ್ಲಿ ಈ ಕಾರ್ಯಕ್ರಮವನ್ನು ಆಚರಿಸುತ್ತಿದ್ದು, ಇನ್ನು ಮುಂದಾದರೂ ತಾಲೂಕು ಆಡಳಿತ ನಾರಾಯಣ ಗುರುಗಳ ಜಯಂತಿಯನ್ನ ಆಚರಿಸಬೇಕು ಎಂದು ಆಗ್ರಹಿಸಿದರು. ಕಂದಾಯ ಇಲಾಖೆಯ ಪರವಾಗಿ ಗ್ರಾಮ ಲೆಕ್ಕಾಧಿಕಾರಿಯಾದ ಧನಂಜಯ್, ಶಾಲಾ ಮುಖ್ಯ ಶಿಕ್ಷಕರಾದ ಮೆಹರುನ್ನೀಸಾ, ಸಹ ಶಿಕ್ಷಕರಾದ ರೇಣುಕಯ್ಯ ಉಪಸ್ಥಿತರಿದ್ದರು. ನಾರಾಯಣ ಗುರುಗಳ ಭಾವಚಿತ್ರಕ್ಕೆ ಎಲ್ಲರೂ ಪುಷ್ಪ ನಮನ ಸಲ್ಲಿಸಿದರು ಹಾಗೂ ಮಕ್ಕಳಿಗೆ ಸಿಹಿ ವಿತರಿಸಲಾಯಿತು. ನಿವೃತ್ತ ಶಿಕ್ಷಕರಾದ ನಳಿನಾಕ್ಷಿ ಅವರು ಸ್ವಾಗತಿಸಿದರು. ಆರ್ಯ ಈಡಿಗ ಸಮಾಜದ ಮುಖಂಡರಾದ ಯೋಗೀಶ್ ಅವರು ವಂದನಾರ್ಪಣೆ ಮಾಡಿದರು. Pradeep HE, NKS TV4 news, Tarikere.
ಎಲ್ಲರೂ ಅವರು ಏನು ಕೇಳಿದ್ರು ಕೂಡ ನಿಮಗೆ ಅವರು ಕೊಡಿಸ್ತಾರೆ ಅಲ್ವಾ? ಹಾಗಾಗಿ ನಿಮ್ಮ ಕೆಲಸ ಏನು ಅಂತ ಹೇಳಿದ್ರೆ, ಪಾತ್ರೆ ಬೆಳಗದ, ಬಟ್ಟೆ ತೊಳೆಯದ, ಕಸ ಗುಡ್ಸದ ಇಲ್ಲ ತಾನೆ? ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಏನು ಟೀಚರ್ಸು ಮತ್ತೆ ನಿಮ್ಗೆ ಮಾಸ್ಟರ್ ಹೇಳ್ಕೊಟ್ಟಿರ್ತಾರೆ, ಅದೆಲ್ಲದನ್ನು ಕೂಡ ನೀವು ಚೆನ್ನಾಗಿ ಅವತ್ತಿಂದ ಅವತ್ತೇ ಚೆನ್ನಾಗಿ ಓದ್ಬೇಕು. ಬೇರೆ ಬೇರೆ ಪುಸ್ತಕಗಳು ಇರ್ತವೆ ಇಲ್ಲಿ ಶಾಲೆನಲ್ಲಿ, ನಿಮ್ಮ ಮಿಸ್ಸಿಗೆ ಕೇಳಿದ್ರೆ ಕೊಡ್ತಾರೆ ಅವ್ರು. ಆ ಪುಸ್ತಕಗಳನ್ನ ತಗೊಂಡು ಬೇರೆ ಬೇರೆ ಇಂಥ ನಾರಾಯಣ್ ಗುರು, ಅಂಬೇಡ್ಕರ್ರು, ಮಹಾತ್ಮ ಗಾಂಧಿ ಅವ್ರ ಪುಸ್ತಕಗಳನ್ನ ತಗೊಂಡು ನೀವೆಲ್ಲ ಓದ್ಬೇಕು. ಒಬ್ರಿಗೊಬ್ರು ನೀವು ಮಾತಾಡ್ಬೇಕು. ಓ, ನಾರಾಯಣ್ ಗುರು ಈ ತರ ಸಾಧನೆ ಮಾಡಿದ್ದಾರೆ, ಮಹಾತ್ಮ ಗಾಂಧಿ ಅವರು ಈ ತರ ಸತ್ಯಾಗ್ರಹ ಮಾಡಿದ್ರು, ದೇಶಕ್ಕೋಸ್ಕರ ಅವರು ಪ್ರಾಣತ್ಯಾಗ ಮಾಡಿದ್ರು. ಅವ್ರು ಹೇಳಿದ್ರು ನೋಡ್ರಿ, ಈಗ ನಾವೆಲ್ಲರೂ ಕೂಡ ಕೊನೆಯವರೆಗೂ ಸಾಯೋವರೆಗೂ ಕೂಡ ಚೆನ್ನಾಗಿರ್ಬೇಕು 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 ಅಂತ ಸ್ವಾರ್ಥಕ್ಕೋಸ್ಕರ ನಾವು ಬದುಕ್ತೀವಿ. ಆದ್ರೆ ಅವರು ಈ ಸಮಾಜಕ್ಕೆ ನಾವು ಬಂದ ಮೇಲೆ ಇಲ್ಲಿನ ಒಂದು ಕಾರ್ಯ, ನನ್ನ ಒಂದು ಮಹತ್ ಕಾರ್ಯಗಳು, ಇಲ್ಲಿ ಸೇವೆಗಳು ನನ್ನಿಂದ ಈಗಾಗಲೇ ಒದಗಿದಾವೆ ಅಂತಂದೇಳಿ ಅನ್ಸಿದ ಮೇಲೆ ನೋಡಿ ಅವರಿಗವರೇ ದೇಹ ತ್ಯಾಗವನ್ನು ಮಾಡ್ತಾರೆ. ಅದು ಮಹಾತ್ಮರ ಒಂದು ಸಂಕಲ್ಪ ಅಂತಕ್ಕಂಥದ್ದು. ಹಾಗಾಗಿ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಕೂಡ ಒಂದು ಈ ಥರ ಒಂದು ಸಾಧಕರು ಆಗಬೇಕು ಅನ್ನೋದಾದರೆ ಈಗಲಿಂದನೇ ನೀವು ಚೆನ್ನಾಗಿ ಜ್ಞಾನಾರ್ಜನೆಯನ್ನು ಮಾಡ್ಕೋಬೇಕು. ನೋಡಿ, ನಿಮಗೆ ಇಲ್ಲೇ ಒಂದು ನಿಮ್ಮ ಶಿಕ್ಷಕರೇ ನಿಮಗೊಂದು ಮಾದರಿ. ಅವರು ನೋಡಿ ಇಲ್ಲಿಂದ ಸೇವೆಯಿಂದ ನಿವೃತ್ತಿ ಆಗಿದ್ರು ಕೂಡ ಬಂದು ನಿಮಗೋಸ್ಕರ ಒಂದು ಜ್ಞಾನಾರ್ಜನೆ ಮಾಡಲಿಕ್ಕೆ ನಿಮಗೋಸ್ಕರ ಅವರು ಸಮಯವನ್ನು ಮೀಸಲಿಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರೇ ನಿಮಗೊಂದು ಮಾಡಲ್ ಅಲ್ವಾ? ಇಲ್ಲಿಂದನೇ ನಿಮಗೊಂದು ಮಾದರಿ ದೊರಕ್ತಾ ಇದೆ. ನೋಡಿ, ಅವರು ಈಗ ಅವರು ಆರಾಮಾಗಿ ಮನೆಗಿರ್ಬೋದು, ಅವ್ರಿಗೇನು ಪೆನ್ಷನ್ ಬರುತ್ತೆ, ಆರಾಮಾಗಿ ಮನೆಗಿದ್ರು ಕೂಡ ಪೆನ್ಷನ್ ಬರುತ್ತೆ. ಆದರೂ ಕೂಡ ನಿಮ್ಗೆ ಏನಾದರೂ ಒಂದು ತಿಳಿಸ್ಕೊಡ್ಬೇಕು ಅಂತಕ್ಕಂಥ ಉಂಟು ಅವ್ರು ಬರ್ತಾ ಇದಾರಲ್ಲ. ಸೊ ಹಾಗಾಗಿ ಅಂಥವರೆಲ್ಲ ನಿಮಗೆ ಮಾದರಿ ಆಗ್ತಾರೆ. ಮಹಾತ್ಮ ಗಾಂಧೀಜಿಯವರು, ಸುಭಾಷ್ ಚಂದ್ರ ಬೋಸ್ ಅವರು, ಭಗತ್ ಸಿಂಗ್ ಅವರು ಯಾವ ನಿಸ್ವಾರ್ಥ ಸೇವೆ, ಅವ್ರು ಯಾವುದೇ ಪ್ರತಿಫಲಕ್ಕೋಸ್ಕರ ಅವರೇನು ಸೇವೆ ಮಾಡಲಿಲ್ಲ, ಹೋರಾಟ ಮಾಡಲಿಲ್ಲ. ಈಗ ಇನ್ನೊಬ್ರು ಮಾಡಲ್ ನಿಮಗೆ ನೋಡಿ, ನೀವು ವೆಂಕಟೇಶ್ ಅವರಿದ್ದಾರೆ. ಅವರು ಎಷ್ಟು ಜನಕ್ಕೋಸ್ಕರ ನಿಮ್ಮ ಒಂದು ಸಮುದಾಯದಲ್ಲಿರ್ತಕ್ಕಂಥ ಎಷ್ಟು ಜನ ಅವರಿಗೆ ಎಷ್ಟೋ ಜನಕ್ಕೆ ಅವ್ರ ಕಷ್ಟ ಅಂತ ಏನು ಅಂತ ಅಂದ್ಬಿಟ್ಟು ಹೇಳ್ಕೊಡ್ಲಿಕ್ಕೂ ಆಗೋದಿಲ್ಲ. ಅಂತ ಕಷ್ಟನ ಇವ್ರು ಗ್ರಹಿಸ್ತಾರೆ, ಹೋಗಿ ಕೇಳ್ತಾರೆ, ಏನು ಸಮಸ್ಯೆ ಅಂತ ಕೇಳ್ತಾರೆ, ಅದನ್ನ ಎಲ್ಲಿ ಹೇಳಬೇಕು ಅದನ್ನ ಹೋಗಿ ಅವರು ಹೇಳ್ತಾರೆ, ಅವರಿಗೆ ಏನು ನ್ಯಾಯ ದೊರಕಿಸ್ಬೇಕು ಅದನ್ನ ದೊರಕಿಸ್ಕೊಡಕ್ಕಂತ ಕೆಲಸ ಮಾಡ್ತಾರೆ. ಈ ರೀತಿ ಒಂದು ನಾಯಕತ್ವದ ಗುಣ ನಿಮ್ಮಲ್ಲಿ ಬರಬೇಕು ಅಂತ ಹೇಳಿದ್ರೆ ನೀವು ಚೆನ್ನಾಗಿ ಏನ್ ಮಾಡ್ಬೇಕು? ಊಟ ಮಾಡ್ಬೇಕಾ? ಓದ್ಬೇಕು, ಊಟನೂ ಮಾಡ್ಬೇಕು. ಊಟ ಮಾಡಿದ್ರೆ ನಿಮ್ಗೆ ದೇಹಕ್ಕೆ ಶಕ್ತಿ ಬರುತ್ತೆ, ಓದಿದ್ರೆ ಬುದ್ಧಿಗೆ ಶಕ್ತಿ ಬರುತ್ತೆ ಅಲ್ವಾ? ಸೊ ಹಾಗಾಗಿ ನೀವು ಚೆನ್ನಾಗಿ ಓದಿ ನಿಮ್ಮ ಊರನ್ನ, ನಿಮ್ಮ ಗ್ರಾಮವನ್ನ, ನಿಮ್ಮ ಒಂದು ಸಮುದಾಯವನ್ನ ಪ್ರತಿನಿಧಿಸ್ತಕ್ಕಂಥ ವ್ಯಕ್ತಿಗಳು ನೀವೆಲ್ಲರೂ ಕೂಡ ಆಗ್ಬೇಕು ಅಂತ ಹೇಳ್ತಾ ಕೊನೆಗೆ ನಾನು ನಿಮ್ಗೆಲ್ರಿಗೂ ಒಂದು ಪ್ರಾರ್ಥನೆ ಹೇಳ್ಕೊಡ್ತೀನಿ.